Hey guys, welcome back to new vlog. ಇವಾಗ ಆ್ಯಕ್ಚುಲಿ ಟೈಮ್ ಎಷ್ಟಾಗೈತೆ ಗೊತ್ತಾ? ಕರೆಕ್ಟಾಗಿ 6 ಗಂಟೆ ಗುರು. ಒಂದು 5:30 ಹಂಗೆ ಎದ್ದೆ ನೋಡಿ. ಸೂರ್ಯ ಎದ್ದೇಳಕ್ಕಿಂತ, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಈಗ ನಾನು ಈಗ ಎದ್ದಿದ್ದೀನಿ. ಸೊ ಈಗ ನನ್ನ ಜೊತೆಗೆ ಈಗ ನಮ್ಮ ಮಾಮನು ಈಗ ಎದ್ದವ್ರೆ. ಅವ್ರಿಗೆ ಗೊತ್ತಲ್ಲ, ಎನಿ ಟೈಮ್ ಎದ್ದೇಳ್ತಾರೆ. ಇವಾಗ ಕೊಟ್ಟಿಗೆ ಎಲ್ಲ ತೊಳೆದು, ಕೊಟ್ಟಿಗೆ ತೊಳೆದ್ರಾ? ಡೈಲಿ ಬೆಳಗ್ಗೆ ಎದ್ದ ತಕ್ಷಣನೇ ಕೊಟ್ಟಿಗೆ ಎಲ್ಲ ತೊಳೆದು ಈಗ ಹಸುದು ಹಾಲೆಲ್ಲ ಕರ್ಕತ್ತವ್ರೆ. ಚಿಂದಿ ಮಾತ್ರ. ಈಗ ನಾನು ಈಗ ಎದ್ದಿದ್ದೀನಿ. ಯಾಕೋ ಎದ್ದೇಳಬೇಕು ಅನ್ನಿಸ್ತು ಗುರು. ಒಂದು 5:30ಗೆ ಎದ್ದೆ. ವೀಡಿಯೋ ಬೇರೆ ಅಪ್ಲೋಡು ಇನ್ನೂ ಹಾಕಿರಲಿಲ್ಲ ಅಪ್ಲೋಡಿಗೆ. ಈಗ ಅಪ್ಲೋಡಿಗೆ ಹಾಕಿದ್ದೀನಿ. ಕರೆಕ್ಟ್ ಟೈಮಿಗೆ ನನ್ನ ಪ್ರಕಾರ ವೀಡಿಯೋ ಅಪ್ಲೋಡು ಆಗ್ಬೋದು. ಇನ್ನು ಎಲ್ಲರೂ ನನ್ನ ಪ್ರಕಾರ ಎಲ್ಲರೂ ಮಲ್ಗೋರೆ. ಇನ್ನೇನು ಎಲ್ಲರೂ ಮಲ್ಗೋರೆ ನೋಡಿ. ಇನ್ನೂ ಸೂರ್ಯ ಉದಯಿಸಿಲ್ಲ. ಗೈಸ್, ಇವಾಗ ನಾನು ಒಂದು ಪ್ಲ್ಯಾನ್ ಮಾಡ್ತಿದ್ದೀನಿ. ಪ್ಲ್ಯಾನ್ ಅಂದರೆ ಏನಿಲ್ಲ ಗುರು, ನಿನ್ನೆ ನಮ್ಮತ್ತೆ ನನಗೆ ತಲೆಗೆ ಎಣ್ಣೆ ಬೇರೆ ಹಚ್ಚಿದ್ರ. ಈಗ ಸ್ನಾನ ಬೇರೆ ಮಾಡಬೇಕಿತ್ತು. ಸೊ ಅದಕ್ಕೆ ಇವಾಗಲೇ ಮಾಡ್ಕೊಳ್ಳ ಅನ್ಕತ್ತಿದ್ದೀನಿ ಇಲ್ಲಿ ಕುತ್ಕೊಂಡು ತಣ್ಣೀರಲ್ಲಿ. ನೋಡೋಣ, ಒಂದ್ಸಲ ನಮ್ಮ ಮಾಮನ್ ಕೇಳ್ತೀನಿ. ಮಾಮ, ಇಲ್ಲಿ ಸ್ನಾನ ಮಾಡ್ಕೊಳ್ಳ? ಹಿಂದೆ ಸ್ನಾನ ಇಲ್ಲೇ ಹಿಂದೆ. ಹಾ, ಅಲ್ಲ, ಇನ್ನೇನು ತಣ್ಣೀರಲ್ಲೇ ಅಲ್ವಾ ನಾನು ಮಾಡ್ಕೊಳ್ಳೋದು, ಅದಕ್ಕಂತ ಇಲ್ಲೇ ಮಾಡ್ಕೊಳ್ಳ ಅಂತ. ಒಂಥರ ಚೆನ್ನಾಗಿರ್ತದೆ. ಗೈಸ್, ಅಂತೂ ಫೈನಲ್ ಆಗಿ ಬೆಳಗ್ಗೆ ಎಲ್ಲ ಆಯ್ತು, ಸೂರ್ಯನೂ ಎಲ್ಲ ಬಂದು ಆಯ್ತು. ಈಗ ನಾನು ಸ್ನಾನ ಎಲ್ಲ ಮಾಡ್ಕೊಂಡೆ. ಆದ್ರೆ ನಮ್ಮ ಮಾಮ ಹೇಳಿದ್ರು ಅಲ್ಲಿ ಸ್ನಾನ ಏನೋ ಮಾಡ್ಬೇಡ ಬಿಡು ಅಂತ. ಆಮೇಲೆ ಇನ್ನೇನು ಇಲ್ಲೇ ಒಳಗಡೆನೆ ಸ್ನಾನ ಎಲ್ಲ ಆಯ್ತು. ಟೈಮ್ ಬಂದು ಈಗ 8 ಗಂಟೆಗೆ 5 ನಿಮಿಷ ಆಗೈತೆ. ಈಗ ಎಲ್ರು ಅಂದ್ರೆ ಎಲ್ರು ಎದ್ದವ್ರೆ. ನಮ್ಮ ಮಾಮನು ಇಲ್ಲೇ ಕೂತವ್ರೆ. ಇಲ್ಲಿ ನಮ್ಮ ಗಾನವಿ ಸ್ಕೂಲ್ಗೆ ರೆಡಿ ಎಲ್ಲ ಆಗೋಳೆ ನೋಡಿ. ಇವತ್ತು ಇವಳಿಗೆ ಎಕ್ಸಾಮ್ ಗುರು. ನೆನ್ನೆ ಎಲ್ಲ ಆರಾಮಾಗೇ ಇದ್ಲು.
ಈಗ ಓದ್ಕೊಳಕ್ ಹೋಗ್ಬೇಕಲ್ಲಿ.
ಏನೇನೋ ಅದಕ್ಕೆ ನಿನ್ನೆ ರೂಮಲ್ಲಿ ಬಂದು ಚೆಕ್ ಮಾಡ್ದೆ ನೋಡ್ರಿ, ಏನೇನೋ ಫೋಲ್ಡ್ ಮಾಡ್ಕೊತಿದ್ಲಪ್ಪ ಚೀಟಿ.
ಎಂತದೂ ಇಲ್ಲ, ಬಾ ನಾನೇ ತೋರಿಸ್ತೀನಿ.
ನಮ್ಮ ಅತ್ತೆ ಇಲ್ಲಿ ಏನೋ ಕಾಫಿ ಏನೋ ಮಾಡ್ತವ್ರೆ. ಕಾಫಿನ ಟೀನಾ? ಹಾಲು ಅದು ಉಬ್ಬಿಸ್ಬೇಕು.
ಉಕ್ಕಿಸ್ಬೇಕು.
ಉಕ್ಕಿಸ್ಬೇಕು.
ಫಸ್ಟ್ ಕನ್ನಡ ಮಾತಾಡೋದು ಕಲಿ.
ನಮ್ಮ ಕಡೆ ಹಿಂಗೆ ಅಂತ ಹೇಳೋದು, ಹಾಸನ ಕಡೆ ಇವಾಗ ಹಾಗೆ ಮಾಡ್ತಿದ್ರಲ್ಲ ಈಗ. ಆಮೇಲೆ ಗಾನು ಎಲ್ಲ ರೆಡಿನಾ?
ಇಲ್ಲ, ಈಗ ಹೋಗ್ಬೋದು. 2 ಗಂಟೆ ಗಂಟೆ ಓದಿಸ್ತಾರೆ ಈಗ.
ಎಷ್ಟು ಇದು ಮತ್ತೆ ಚೀಟಿ?
ಚೀಟಿ.
ಹಾ.
ನಮ್ಮ ಚೀಟಿ ಗೀಟಿ ತರಕಲ್ಲ. Final exam, public exam, squad ಬಿಡ್ತಾರೆ ಸ್ಕ್ವಾಡ್.
ಗಾಯ್ಸ್, ಸುಳ್ಳು ಹೇಳ್ತಾಳೆ. ಒಟ್ನಲ್ಲಿ ಏನೋ ಫೋಲ್ಡ್ ಫೋಲ್ಡ್ ಮಾಡ್ಕೊಂಡಿದ್ಲು ಒಟ್ನಲ್ಲಿ.
ಬಾ, ನಾ ಬ್ಯಾಗ್ ತುಂಬಾ ತೋರಿಸ್ತೀನಿ. ಬ್ಯಾಗ್ ಪೂರ್ತಿ ನೋಡು.
ಏನಂತ? ಏನಂತ?
ಯಾರು ಗೊತ್ತಾ? ಅವ್ನ ಸೀಕ್ರೆಟ್ ಜಾಗ ಗೊತ್ತಾ ಅವನಿಗೆ?
ಅದೇಯಾ?
ಅಯ್ಯ, ಚಿಗವಾಣ ಗೊತ್ತಿಲ್ದಿರೋ ಸೀಕ್ರೆಟ್ ಯಾವ್ದು ಇಲ್ಲ, ಬಾ ನೋಡು.
ನಂಗ್ ಗೊತ್ತಿಲ್ಲಪ್ಪ, ನಿಂದ ಯಾಕೆ ಸಿಕ್ಕು?
ನಿಂಗೆ ಸುಮ್ಮನೆ ಹೋಗ.
ಯಾರು ಗೊತ್ತ? ನಿನ್ ಬ್ಯಾಗಲ್ಲೇ ಇದೆ ಅಂತ ಗೊತ್ತಾ?
ಅದೇಯಾ?
ಇಡೀ ಮನೆ ನೋಡು.
ಮನೇಲಿ ನೀನು ಎಕ್ಸಾಮ್ ಬರೆಯೋದು?
ಅದೇಯಾ, ನೀನ್ ಕ್ಲಾಸ್ ರೂಮಲ್ಲಿ ಎಕ್ಸಾಮ್ ಬರೀತೀಯಾ?
ಇವಾಗ ಕ್ಲಾಸ್ ರೂಮಲ್ಲಿ ಇಟ್ಟಿರ್ತೀನ.
ನೀನ್ ಸ್ವಲ್ಪ ಎಣ್ಣೆ ಹಾಕ.
ಅದು ಜಾರತ್ತೆ, ಜಾರಲ್ಲ.
ತಗೋಚಿನ ಒಂಚೂರು ಕುಡಿ ಕಾಫಿ.
ಬೇಡ ಅತ್ತೆ, ಟೀ ಮಾಡ್ಕೊಟ್ಟಿತ್ತು ತಾತ.
ಒಂಚೂರು ಕುಡಿ.
ಅಲ್ಲಿ ಸ್ವಲ್ಪ ಕೊಡಿ, ಇಷ್ಟು ಬೇಡ.
ನನಗೆ ಬೇಡ ತಾತ.
ಇಲ್ಲಿ ಇದ್ರಲ್ಲಿ ಅರ್ಧ ಕೊಡಿ, ಸೋಸ್ಬಿಡಿ, ನಂಗೆ ಹಂಗೆ ಕೊಡಿ.
ಬೇಕು ಬೇಕು.
ಸಾಕು ಸಾಕು ಸಾಕು, ತಗೊಳ್ಳಿ ರೀ, ರೀ ತಗೊಳ್ಳಿ. ಇವಳೇನು ಕಡಿಮೆ ರೋದನೆ ಕೊಟ್ಲ ರಾತ್ರಿ
ಅದನ್ನ ಹಾಕಿದ್ಯಾ? ಅದು ವಿಡಿಯೋ ಮಾಡಬೇಕಿತ್ತು.
ಅಲ್ವಾ? ಗೈಸ್, ಇವಳು ಅಚ್ಚು ಬೆಳಗ್ಗೆ ಬೆಳಗ್ಗೆ ಹಂಗೆ ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ಇನ್ನೇನು ಬೆಳಗ್ಗೆ ಹಂಗೆ ಬೇಗ ಎದ್ದಿದ್ನಲ್ಲ, ಅದಕ್ಕೆ ಅವಳನ್ನ ಎಬ್ರಿಸ್ದೆ. ಬಟ್ ಅವಳು ನೋಡಿದ್ರೆ ಹ್ಞೂ ಹೋಗಿದ್ದೀನಿ ಮೈಸೂರಿಗೆ ಅಂತ ನಿದ್ಗಣ್ಣಲ್ಲೇ.
ರಾತ್ರಿ
ಹಾಂ.
ಆ ಥರ ಟಾರ್ಚರ್ ಕೊಟ್ರೆ ಯಾರು ಬದುಕ್ತಾರೆ?
ಅತ್ತೆ, ನಾನು ಟಾರ್ಚರ್ ಕೊಟ್ಟನತ್ತೆ? ಯಾರತ್ತೆ ಟಾರ್ಚರ್ ಕೊಟ್ಟಿದ್ದು? ಅವಳು ತಾನೆ. ಹಾಂ, ಓ ನೀವು
ಇಲ್ಲಿ ಬಾವನ್ ಕೇಳಿ ಯಾರು ಟಾರ್ಚರ್ ಕೊಟ್ಟಿದ್ದಂತ ಗೊತ್ತ.
ಯಾರೇ ಮಮ್ಮ, ನಿಜ ಹೇಳಿ, ಅಚ್ಚು ತಾನೆ?
ಬಾವಾ, ಜೋರ ಮಾತಾಡಿ, ಕೇಳಿಸ್ತಿಲ್ಲ.
ನೋಡಿ, ನಮ್ಮ ಮಾಮ ಹಿಂಗೇನು ಮಾತಾಡ್ತಿಲ್ಲ ಅಂದ್ರೆ ಅಚ್ಚು ಅಂತಾನೆ.
ಬಾವ ನನ್ ಮೇಲೆ ಆಗ್ತಾನೆ ಎಲ್ಲಾನು.
ಗೈಸ್, ಈಗ ವ್ಲಾಗ್ ಈಗ ಸ್ಕ್ರೀನ್ ಮಿರರಿಂಗ್ ಮಾಡೋರೆ. Hey guys, welcome back to new vlog. Last vlog in thumbnail ನೋಡಿದ್ರಾ? ಫುಲ್ ಕ್ಲಾರಿಟಿ ಮಾಡಿ ಮಾಡಿದೀನಿ ನೋಡಿ ತಮ್ನೇಲ್. ಹೇಳಿ. ಏನ್ರಲ್ಲ ಮೂರ್ ಜನ. ಹಾಯ್ ಹಾಯ್
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹಾಯ್ ಹಾಯ್.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ನಮ್ಮಮ್ಮ ಮತ್ತೆ ನಮ್ಮಪ್ಪ ಹಂಗೆ ಬರ್ತಾ ಕಲಂಗಡಿ ಅಂತ ತಂದಿದ್ರು. ಈಗ ನಮ್ಮ ಅತ್ತೆಗ ಕೊಯ್ದು ಕೊಟ್ಟವ್ರೆ. ತಿಂಡಿಗಿನ ಮುಂಚೆನೆ ಕಲಂಗಡಿ ಹಣ್ಣು ಕೊಟ್ಟವ್ರೆ. ಇಲ್ಲೆಲ್ಲ ಸೋರ್ಸ್ಕೊಂಡು ತಿಂತೀಯಪ್ಪ.
ಬೇಕಾ ಇನ್ನೊಂದು?
ಸಾಕು ಪಾಪಗ ಇದು. ಇನ್ನು ಕಟ್ ಮಾಡಿ.
ಸಾಕು.
ಆಕ್ಚುಲಿ ಇವಾಗ ಪಾಪು ಅಚ್ಚು ಕೈಲಿತ್ತು, ಅದಕ್ಕೆ ಅಳ್ತಿತ್ತು. ನಮ್ಮ ಅತ್ತೆ ತಗೊಂಡ ತಕ್ಷಣ ನೋಡಿ ಹೆಂಗ್ ಸುಮ್ಮನೆ ಆಯ್ತು ಪಾಪು. ಈಗ ನಮ್ಮ ಅತ್ತೆಗ ತಿಂಡಿ ಮಾಡಿಕೊಟ್ಟವ್ರೆ. ತಿಂಡಿ ರೊಟ್ಟಿ, ರೊಟ್ಟಿ ಜೊತೆಗೆ ಚಟ್ನಿ.
ಓಹ್, ಕಾಲ್ ನೋಡು.
ಕಾಲ್ ಮೇಲೆ ಕಾಲು.
ಓಹ್, ಕಾಲ್ ಕೈ ನೋಡು, ಕಾಲ್ ಮೇಲೆ. ಇನ್ನೊಂದ್ಸತಿ, ಇನ್ನೊಂದ್ಸತಿ, ಇನ್ನೊಂದ್ಸತಿ ನೋಡು ನಂಗೆ.
2, 3, 4.
ಏನು?
12, 13, 14, 15, 15.
ಹಂಗಾರೆ ಮ್ಯಾಥ್ಸಲ್ಲಿ ಫಾಸ್ಟ್ ಐತೆ ಅಂತ ನೋಡಿ ನಂಬರ್ಸ್ ಕೇಳ್ತಿದ್ರೆ ಎಷ್ಟು ಖುಷಿ ಆಯ್ತು ಅದಕ್ಕೆ.
ಏ, ಏನಿಟ್ಟಿದ್ದು? ಓ, ನೋಡು, ನೋಡು, ನೋಡು.
ಸ್ವಲ್ಪ ಲೈಟಾಗಿ ಹೋಗ್ತು. ಸೊ ನಂಗೆ ಸಡನ್ ಆಗಿ ಯಾವ ಕಡೆ ತಿರುಗ್ಸೋದು ಅನ್ನೋದೇ ಗೊತ್ತಾಗ್ಲಿಲ್ಲ ಗಾಬ್ರಿಲಿ.
ಫೋನ್ ಫೋನ್ ತೋರಿಸ್.
ಈಗ ಒಂದು 2 ದಿನ ಹೋಗ್ತಲ್ಲ, ಹಗಲೊತ್ತು ನಿದ್ದೆ ಮಾಡಕ್ಕಲ್ಲ ಇದು.
ಎಸಿರಿ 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 ಇದನ್ನ ನೀನು ಇಲ್ಲಿ ಮುಂದೆ ತಗೊಬಂದು ನಿಂತ್ಕೊಂಡ್ರೆ ಅಲ್ಲಾಗತ್ತೆ.
ಸರಿ ಆಯ್ತು.
ಎಸಿರಿ ಇದನ್ನ, ಎಸಿರಿ ಇದನ್ನ ಬೇಡ, ಇದು ಇದು ಎಸಿರಿ ಇದನ್ನ, ಇದನ್ನ ಬೇಡ. ಎಸಿರಿ ಇದನ್ನ ಇಟ್ಕೊಳ್ಳಿ ಇಟ್ಕೊಳ್ಳಿ. ಎಸಿರಿ ಇದನ್ನ, ಎಸಿರಿ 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 ಇದನ್ನ ಎಸಿರಿ.
ಏಯ್ ತಿನ್ಸ್ಬೇಕಾ ನಗಾಡ್ಸ್ಬಿಡಿ ನೆತ್ತಿ ಹತ್ತತ್ತೆ.
ಇಲ್ಲ ಅಂತ ಹೇಳ್ತಾರೋ. ಹಾಲು
ಅವನಿಗೆ ಬಟ್ಟೆ
ಹಾಲು ಇದೆಯಾ?
ಕೊಡ್ತೀನಿ ನಿನಗೆ.
ಮುಖ ತೊಳಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮೇಕಪ್ ಇಂಪಾರ್ಟೆಂಟ್.
ನಿಧಾನ ಹೋಗು.
ಸರಿ ಅಜ್ಜಿ, ಹೋಗಿ ಬರ್ತೀನಿ, ಬರ್ತೀನಿ, ಹೋಗಿ ಬರ್ತೀನಿ.
ಹಾಂ, ಅಷ್ಟು ಜಪಾನ.
ಮತ್ತೆ ಬರೋದಾ? ಏಯ್ ಪಾಪ ಬಾಯಿ ಹೇಳೆ ಸಾಕು, ಏನು ಒಳ್ಳೆ ನಿನಗ್ ಬಾಯಿ ಹೇಳಲಿಲ್ಲ, ನಾನೀಗ ಗಾಡಿ ಆಫ್ ಮಾಡ್ತೀನಿ.
ಬಾಯ್.
ನೀವು ಬಾಯಿ ಹೇಳಿ, ಅಚ್ಚು ಬಾಯನ್ನಿ. ಅಳ್ತಾಳೆ
ಹೋಗಿ ಆಯ್ತು.
ಅಳ್ತಾಳೆ. ಸರಿ ಆಯ್ತು,
ಎಲ್ಲ ಅಷ್ಟೇ, ಆಮೇಲೆ ಆಮೇಲೆ ಕೈ
ಸರಿ ಅಜ್ಜಿ ಬಿಡಿ ಅತ್ತೆ, ಒಂದೆರಡು ದಿನ ಆಮೇಲೆ ಅವಳಾಗೆ ಫೋನ್ ಮಾಡ್ತಾಳೆ.
ಬಾಳೆನೂರ್ಗೆ
ಸರಿ ಸರಿ ಅಜ್ಜಿ, ಹೋಗಿ ಬರ್ತೀನಿ.
ಫೋನ್ನ ಕೆಳಗ್ ಬೀಳಿಸ್ಲಾ ಹಂಗೆ.
ಫೋನು ಏಯ್ ಅದ್ ನನ್ ಲವ್ವರ್ಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ನಿಂಗ್ ಲವರೇ ಇಲ್ವಲ್ಲ?
ಯಾರು ಹೇಳಿದ್ದು?
ಸೈಲೆಂಟ್ ಮಾಡ್ಬಿಟ್ಟು ಸಾಂಗ್ ಕೂಗ್ಸ್ಬೇಡ, ಹಾಕು ಇದ್ನ.
ಏ ನಾನ್ ಮಾತಾಡೋದ್ರಲ್ಲಿ ಏನು ಕೇಳಿರಲ್ಲ, ಬರೀ ಗಾಳಿ ಸೌಂಡು.
ಅಮ್ಮ ಗೈಸ್, ಅಂತೂ ಫೈನಲ್ ಆಗಿ ಹಾಸನ್ಗೆ ತಲುಪೆ. ಆ್ಯಕ್ಚುಲಿ ಹಾಸನ್ಗೆ ತಲುಪಿದ್ದು ಒಂದು 11:30 ಆಯಿತು ಒಂದು ಕಡೆ. ಇವಾಗ ಟೈಮ್ ನೋಡಿ ಎಷ್ಟಾಗೈತೆ. ಟೈಮ್ 3 ಗಂಟೆ. ಕಾಲೇಜ್ಗೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇವಾಗ ಬಂದಿದ್ದು ನಾನು. ಡೈರೆಕ್ಟ್ ಮನೆಗೆ ಬಂದ ಮೇಲೆ ಡೈರೆಕ್ಟ್ ಕಾಲೇಜ್ಗೆ ಹೋದೆ ಗುರು. ಸ್ವಲ್ಪ ಹೊತ್ತು ನಮ್ಮ ಅಮ್ಮನ ಜೊತೆ ಏನು ಇರಲೂ ಇಲ್ಲ, ಏನು ಮಾತಾಡಲೂ ಇಲ್ಲ. ಬರ್ತಾ ಹಂಗೆ ಅವಳನ್ನು ಹಂಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟೆ, ಅವಳು ಹಂಗೆ ಮೈಸೂರಿಗೆ ಹೋದ್ಲು. ಸೊ ಈಗ ಊಟ ಬೇರೆ ಮಾಡಿಲ್ಲ, ಕಲ್ಲಂಗಡಿ ಹಣ್ಣು ಕೊಟ್ಟರು ನಮ್ಮಮ್ಮ, ಕಲ್ಲಂಗಡಿ ಹಣ್ಣೆ ತಿಂದೆ ಈಗ ಪ್ರೆಸೆಂಟ್. ಈಗ ಅದೇಗ ಹೊಟ್ಟೆ ತುಂಬೈತೆ.
ಊಟ ಮಾಡಾಗಿದೆ.
ಊಟ ಆಗೈತೆ, ಇವಾಗ ಬೇಡ.
ಆಗಿದೆ.
ಹಾಗಂತ ಸುಮಾರು ಜನ ಅಂದರೆ ಸ್ವಲ್ಪ ಜನ ಕಮೆಂಟ್ ಹಾಕ್ತಿದ್ರಿ, ಬ್ರೋ ಹಳ್ಳಿಲೇ ಇರಿ, ಇಲ್ಲೇ ಕುತ್ಕೊಂಡು ವ್ಲಾಗ್ ಮಾಡಿ ಹಂಗೆ ಹಿಂಗೆ ಅಂತ, ಹಾಸನ್ಗೇನು ಹೋಗ್ಬೇಡಿ ಅಂತ. ಏನು ಮಾಡೋದು ಗುರು, ಏನೂ ಮಾಡೋಕ್ಕಾಗಲ್ಲ.
ಹಳ್ಳಿಲಿರೋದಕ್ಕೇನೆ ಪ್ಲ್ಯಾನ್ ಮಾಡ್ತಾ ಇದೀನಿ ತಗೋ.
ನಂದು ಫಸ್ಟ್ ಈ 2 ವರ್ಷ ಮುಗಿಲಿ ಗುರು, ಈ ಇಂಜಿನಿಯರಿಂಗನ್ನು ಫಸ್ಟ್ ಮುಗ್ಸೋಣ. ಇದು ಫಸ್ಟು ಇಂಜಿನಿಯರಿಂಗ್ ಮುಗ್ಸಾದ್ಮೇಲೆ ಆಮೇಲೆ ನೋಡೋಣ ತಗೊಳ್ಳಿ. ಗೈಸ್, ಹಂಗಂತ ನಮ್ಮ ಮಾಮ ಒಂದು ಬಾಟ್ಲಿ ಹಾಲು ಕೊಟ್ಟಿರು ಗುರು. ನಾನು ನಮ್ಮ ಅಮ್ಮಂಗೆ ಕೊಟ್ಟೇ ಇಲ್ಲ ಗುರು, ಮರ್ತೇ ಹೋಗಿತ್ತು ಕೊಡೋಕ್ಕೆ. ಅರ್ಜೆಂಟಲ್ಲಿ ಡೈರೆಕ್ಟ್ ಹಂಗೆ ಕಾಲೇಜ್ಗೆ ಹೋದೆ. ಇವಾಗ ಅಲ್ಲಿ ಬ್ಯಾಗ್ ಚೆಕ್ ಮಾಡ್ತೀನಿ, ಬಟ್ಟೆ ಎಲ್ಲ ತೆಗ್ಯೋಣ ಅಂತ. ಇವಾಗ ಇದು ಕವರ್ ನೋಡೋದು, ಇದೇನಪ್ಪ ಅಂತ ಸಡನ್ನಾಗಿ ಗೊತ್ತೇ ಆಗಲಿಲ್ಲ. ಆಮೇಲೆ ನೋಡೋದು ಗೊತ್ತಾಯಿತು ಹಾಲು ಅಂತ. ನೋಡೋಣ ಆಮೇಲೆ ನಮ್ಮಮ್ಮ ಕಾಯಕ್ಕಿಡ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಹಾಲು ಚೆನ್ನಾಗಿದೆಯೋ ಇಲ್ವೋ ಅಂತ. ನಮ್ಮ ಅಣ್ಣ ಕರೆಕ್ಟಾಗಿ ಟೈಮ್ ಟೈಮಿಗೆ ಊಟ ತಿಂಡಿ ಮಾಡ್ತಿಲ್ಲ, ಅದಕ್ಕೆ ನೋಡಿ ಲೈಟ್ ಲೈಟಾಗಿ
ಈಗ 2-3 ದಿನದಿಂದ ಮಾಡ್ತಾ ಇದೀಯ ಅಷ್ಟೇ.
ಗ್ಯಾಸ್ಟ್ರಿಕ್ ಶುರು ಆಯ್ತದ ಮೇಲೆ. ಬಾ ಬಾ. ಗೈಸ್, ಕರೆಕ್ಟಾಗಿ ನಮ್ಮ ಮನೆ ಆಪೋಸಿಟ್ ಒಂದು ಏನೋ ಒಂದು ಶೀಟ್ ಥರದ್ದು ಏನೋ ಕಟ್ತವ್ರೆ. ನನ್ನ ಪ್ರಕಾರ ಮೋಸ್ಟ್ಲಿ ಇದು ಕಬ್ಬಣದ ಅಂಗಡಿನ ಏನೋ ಗೊತ್ತಿಲ್ಲ. ಫುಲ್ ಏನೇನೋ ರೆಡಿ ಮಾಡ್ತವ್ರಪ್ಪ. ನೋಡಿ, ಮತ್ತೊಂದು ಬ್ಲ್ಯಾಕಿ ಬಂತು. ಸೊ ಮನೇಲಿ ಯಾವುದು ಬಿಸ್ಕೆಟ್ ಇಲ್ಲ, ಇಲ್ಲ ಅಂದಿದ್ರೆ ಆಗ್ತಿದ್ದೆ, ಇದಕ್ಕೂ ಆಗ್ತಿದ್ದೆ, ಇದಕ್ಕೂ ಆಗ್ತಿದ್ದೆ. ನೋಡಿ ಇದು ಇದ್ರದ್ದು ಲವ್ ನೋಡಿ.
ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಚಂದು ಚಂದು, ಮುಗೀತಾ ಎಕ್ಸಾಮು? ಹೆಂಗ್ ಬರದ್ರಿ? ಏನ್ ಏನ್ ಕರೆಕ್ಟಾಗಿ ಹೇಳು, ಅರ್ಧಂಬರ್ಧ ಹೇಳ್ಬೇಡ, ಅರೆ ಬರೆ. ಹಲೋ, ಹಾ, ಏ ಹೆಂಗ್ ಬರ್ದೆ? ಪೆನ್ನಲ್ಲ, ಅಯ್ಯಯ್ಯೋ, ಶೀಟ್ ಮ್ಯಾಕ್ ಬರ್ದೆ ತಾನೆ? ಶೀಟ್ ಮೇಕೆ. ನಾನೇನೋ ಇನ್ವಿಸಿಲ್ ಮ್ಯಾಕ್ ಬರ್ದೆ ಅನ್ಕಂಡೆ. ಬತ್ತೀಯಾ? ಏ ಅಲ್ಲ, ಬತ್ತೀಯ? ಇಲ್ಲಿ ಕುರಿ ಬೀಜ ಹೊಡಿತಾವ್ರೆ.
ಗೈಸ್, ಆಕ್ಚುಲಿ ಇವಾಗ ಹಂಗೆ ಡೈರೆಕ್ಟ್ ಸುಮ್ಮನೆ ಹಂಗೆ ಸ್ವಲ್ಪ ಹೊತ್ತು ಇವ್ರ PG ಕಡೆಗೆ ಬರೋಣ ಅಂತ ಅನ್ಕೊಂಡಿದ್ದೆ. ಈಗ ಎಲ್ಲರೂ ಈಗ ಫ್ರೆಂಡ್ಸ್ ಎಲ್ಲರೂ ಕೂತಿದೀವಿ. ಸೊ ಸುಮ್ಮನೆ ಹಂಗೆ ಇಲ್ಲಿ ಕುತ್ಕೊಂಡು ಹಂಗೆ ಮಾತಾಡ್ತಾ ಹಂಗೆ ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತಾ ಹಂಗೆ ಇದ್ವಿ. ಈಗ ಇಲ್ಲಿ ನಮ್ಮ ಲವನು ಬಂದವನೆ. ಯಾರು? ಗೈಸ್, ಆಕ್ಚುಲಿ ಇವಾಗ ಬಜ್ಜಿ ತಗೋ ಬರೋಣ ಅಂತ ಮನೇಲಿ ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು, ಹಂಗೆ ಬರ್ತಾ ಮೆಣಸಿನ್ಕಾಯಿ ಬಜ್ಜಿ ತಗೋಬಾ ಅಂತ. ಅದಕ್ಕೆ ಈಗ ಹಂಗೆ ನಾನು ಒಬ್ಬನೇ ಬರಲಿಲ್ಲ, ನಮ್ಮ ಲವ್ನು ಹಂಗೆ ಕರ್ಕೊಂಡು ಬಂದೆ. ಯಾಕೆಂದ್ರೆ ಗಾಡಿ ಬೇರೆ ನಮ್ಮ ರಾಗುದು, ಅಂದರೆ ರಾಗು ನಮ್ಮ ಮನೇಲೇ ನಿಲ್ಸಿದ್ನಲ್ಲ, ಅವನೇನೆ ಬರ್ತಾವನೆ. ಇನ್ನೇನು ಆಮೇಲೆ ಇವ್ನಿಗೆ ಹಂಗೆ ವಾಪಸ್ಸು ಇವ್ನು ಡೈರೆಕ್ಟ್ ಮತ್ತೆ PGಗೆ ಹೋಗ್ತಾನೆ. ಅದಕ್ಕೆ ಹಂಗೆ ಇವ್ನಿಗೆ ಡೈರೆಕ್ಟ್ ಗಾಡಿನ PGಗೆ ತಗೊಂಡೋಗಿ ನಿಲ್ಸು ಅಂತ ಹೇಳ್ತೀನಿ. ನಿಲ್ಸೇನಿಲ್ಲ.
ಹ್ಞೂ ಕಣ್ಲ, ನಿಲ್ಸ್ದಲೇ ಹೋಗೋಣ.
ಅಂಕಲ್, 50 ರೂಪಾಯಿ ಹಂಗೆ ಮೆಣಸಿನ್ಕಾಯಿ ಬಜ್ಜಿ ಹಾಕಿ ಪಾರ್ಸಲ್.
ಬರೀ ಮೆಣಸಿಗೆ ಬೇಕಾ?
ಹಾಂ.
ಆಲೂಗಡ್ಡೆ ಬಜ್ಜಿ ಬೇಡವಾ?
ಬೇಡ.
ಬರೀ ಮೆಣಸಿನ್ಕಾಯಿ.
ಮನೇಲಿ ಫುಲ್ ಫ್ಯಾನ್ ಆಗ್ಬಿಟ್ಟವ್ರು ನಿಮ್ಮ ಮೆಣಸಿನ್ಕಾಯಿ ಬಜ್ಜಿಗೆ. ಹಂಗೆ ಒಂದು ಇಲ್ಲೇ ಒಂದು ಎರಡು ಕೊಡಿ ಮೆಣಸಿನ್ಕಾಯಿ ಬಜ್ಜಿ. ತಗ ಇತ್ತ ಚಟ್ನಿ. ಗೈಸ್ ನೋಡಿ, ನಮ್ಮ ಲವ ಈ ಅಂಕಲ್ಗೆ ಚಟ್ನಿ ಕೇಳ್ತಿಲ್ಲ, ಅಂಕಲ್ ಬೆಲ್ಲದಿದ್ಯಾ ಅಂತ.
30 ಅಂದ್ರೆ ಎರಡು ಬಳಕೆ ಹಾಕ್ಬೇಕೈತೆ, ಯಾಕಲಾ?
ಇಲ್ಲಿ ಒಂದ್ಸಲ ನಿನ್ ಮುಖ ತೋರ್ಸು.
ಹೋಗಪ್ಪ.
ಲವ್ ತೋರ್ಸ್ಲಾ? ನಿನ್ ಫ್ಯಾನ್ ಬೇಸೆ ಸಪ್ರೇಟ್ ಐತೆ.
ಹಾ, ಆಯ್ತು. ಏ ಸುಮ್ಮನೆ.
ಸರಿ, ಮತ್ತೆ ಬರೋಣ, ಬಾಯ್ ಬಾಯ್, ಹುಷಾರು. ಏನಿಲ್ಲ ಬಜ್ಜಿ.
ಏನ್ ಬಜ್ಜಿ ತಂದೆ?
ಬರೀ ಮೆಣಸಿನ್ಕಾಯಿ.
ಹೌದಾ? ಬಿಸಿ ಬಿಸಿ ತಂದಿದ್ಯಾ?
ಫ್ರೆಶ್. ನೀನು ವ್ಲಾಗ್ ನೋಡ್ತಿದ್ದೀರಾ ಇವಾಗ?
ಪಾಪು ನೋಡಕ್ಕಾಗಿ.
ಗೈಸ್, ಆಕ್ಚುಲಿ ಇವಾಗ ನಮ್ಮಮ್ಮ ಈಗ ವಿಡಿಯೋ ಕಾಲಲ್ಲಿ ಮಾತಾಡ್ತವ್ರೆ ಪಾಪು ಜೊತೆ. ಇವಾಗ ಒಂಥರ ಒಂಥರ ಬೇಜಾರಾಗ್ತೈತೆ ಗುರು. ಅಂದ್ರೆ ಇವತ್ತು ಮಳಲಿಯಿಂದ ಬಂದ್ನಲ್ಲ, ಹೋಗ್ ಬಂದ್ನಲ್ಲ, ಯಾಕೋ ಒಂಥರ ಇನ್ನೂ ಒಂದೆರಡು ದಿನ ಅಲ್ಲೇ ಇರಬೇಕು ಅನ್ನಂಗೆ ಮನ್ಸು. ಏನ್ ಮಾಡೋದು, ಎಕ್ಸಾಮ್ ಬೇರೆ ಐತೆ, ಇದೇ ಫ್ರೈಡೆಯಿಂದ ಎಕ್ಸಾಮ್ ಬೇರೆ ಶುರು, ಓದ್ಕೋಬೇಕು. ರಜೆ ಟೈಮಲ್ಲಿ ಮಳಲಿ ಕಡೆನೇ ಹೋಗೋಣ. ಹ್ಞೂ, ನಡಿ ನಡಿ ನಡಿ. ನಮ್ಮ ಚಾರ್ಲಿ ಬೇರೆ ಫೋರ್ಸ್ ಮಾಡ್ದವನೆ. ಫಸ್ಟ್ ಊಟ ಮಾಡ್ಲಾ ಚಾರ್ಲಿ? ಊಟ ಮಾಡು, ಊಟ ಮಾಡು, ಬೇಗ ಊಟ ಮಾಡು, ಹೋಗೋಣ, ಊಟ ಮಾಡು. ಬೇಡ ಬಾಯ್ಲಿ, ಬೆಲ್ಟಲ್ಲಿ ಇಟ್ಕೊತೀನಿ ಬಾಯ್ಲಿ. ಗೈಸ್, ನಮ್ಮ ಚಾರ್ಲಿನ ಇವತ್ತು ಹಂಗೆ ಬಿಡೋದು ಬೇಡ, ಬೆಲ್ಟಲ್ಲಿ ಇಟ್ಕೊಳ್ಳೋಣ. ಏಯ್ ತಳ್ಳು.
ಪಾಪ, ಇಲ್ಲಿ ಎದುರುಗಡೆ ಏನೋ ಶೀಟ್ ಹಾಕ್ತಾರಲ್ಲ, ಏನದೇನು ಕಬ್ಬಿಣದ ಅಂಗಡಿನಾ?
ಅಲ್ಲ ಮಗನೇ, ಇದು ಅದೇ ಫ್ಲವರ್ ಡೆಕೋರೇಟರ್. ಈ ಮದುವೆ ಫಂಕ್ಷನ್ಗೆಲ್ಲ ಇದು ಮಾಡ್ತಾರಲ್ಲ ಅದಂತೆ.
ಓ ಗೈಸ್, ಆ್ಯಕ್ಚುಲಿ ಇವಾಗ ಕುತ್ಕೊಂಡು ಇದೇ ಬ್ಲಾಗ್ ಈಗ ಎಡಿಟ್ ಮಾಡ್ತಿದ್ದೆ ಗೈಸ್. ಅಂತೂ ಫೈನಲ್ ಆಗಿ ಎಡಿಟ್ ಎಲ್ಲ ಮುಗೀತು. ಇಲ್ಲಿವರೆಗೆ ಆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಂದರೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching.